ಎಲ್ಲರೂ ಹೊಸಬರೇ ಸೇರಿ ಮಾಡಿರೋ ಸಿನಿಮಾ. ನಿಮ್ಗೆ ಇಷ್ಟ ಆಯ್ತಾ? ರೆಗ್ಯುಲರ್ ಸಿನಿಮಾ ಅಲ್ಲ ಇದು. ದಿನದಿಂದ ದಿನಕ್ಕೆ, ಇವತ್ತು ಆರನೇ ದಿನ. ಸೊ ದಿನದಿಂದ ದಿನಕ್ಕೆ ನಮ್ಮ ಸಿನಿಮಾ ಬಾಯಿಂದ ಬಾಯಿಗೆ ತಲುಪ್ತಾ ಇದೆ. ಎಲ್ಲ ನಿಮ್ಗಳ ಆಶೀರ್ವಾದ. Thank you so much. Thank you, thank you.
Super super super. Cinema ಚೆನ್ನಾಗಿದೆ. ಸರ್, ಸಿನಿಮಾ ಹೇಗಿದೆ? ನಡ್ಕೊಳ್ಳ ಸರ್, ಸಿನಿಮಾ ಹೇಗಿದೆ?
ಸೂಪರ್ ಆಗಿತ್ತು. ಹೆಣ್ಮಕ್ಳ ಬಗ್ಗೆ ಒಂದು ಹೆಣ್ಣು.
ಮೇಡಮ್, ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಅಮ್ಮ ಮಗನ ಸೆಂಟಿಮೆಂಟ್ ಮತ್ತೆ ಒಂದು ಸಿಂಗಲ್ ಲೇಡಿ ಲೈಫ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ.
ಓಕೆ, ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ ಡೈರೆಕ್ಷನ್?
ಅದು ಆಸಮ್.
ಕ್ಲೈಮ್ಯಾಕ್ಸ್ ಸೀನ್, ಆ ಸೀನ್ ಬರುತ್ತೆ.
ಅದು ಒಂಥರ ಕಣ್ಣಲ್ಲಿ ನೀರು ಬರೋ ತರ ಇರುತ್ತೆ. ತುಂಬಾ ಚೆನ್ನಾಗಿದೆ movie.
Okay okay.
ಬನ್ನಿ ಬನ್ನಿ ಸರ್.
ಸರ್, ಸಿನಿಮಾ ಹೇಗಿದೆ? ಓಕೆ.
ಕಾರ್ತಿಕ ಹೇಗೆ ತನ್ನ ಲೈಫನ್ನು ಕಟ್ಕೊಂಡ ಅಂತ ಗೊತ್ತಾಗಲಿಲ್ಲ. ಅವನು ಯಾವ ರೀತಿ ಬದುಕನ್ನು ಕಟ್ಕೊಂಡ. ಈಗ ಒಬ್ಬ ತಾಯಿ ಕಷ್ಟ ನೋವುಗಳನ್ನೆಲ್ಲ ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ದಾರೆ. ಯಾಕಂತಂದ್ರೆ ಒಬ್ಬ ತಾಯಿ ಈಗ ಒಂದು ಹೆಣ್ಮಗಳು ಸಮಾಜದಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾಳೆ ಮತ್ತು ಆಮೇಲೆ ಯಾವ ರೀತಿ ಕಷ್ಟ ನಷ್ಟಗಳಿದೆ ಅಂತ ಗೊತ್ತಾಗ್ತದೆ. ಚೆನ್ನಾಗಿದೆ.
ಚೆನ್ನಾಗಿತ್ತು. ಇದು ಒಂದು ಸ್ವಲ್ಪ ರಂಗನಾಯಕಿದು ಮತ್ತೆ ಮಸಣದ ಹೂವುದು ಕ್ಲಿಪ್ಪಿಂಗ್ಸು ಸ್ವಲ್ಪ ತಗೊಂಡಂಗೆ ಅನ್ನಿಸ್ತಾ ಇದೆ. ಯಾವುದೇ ಕಾಲದಲ್ಲಿ ಹೆಣ್ಣನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನ ಬದಲಾವಣೆ ಬರಬೇಕು. ಮತ್ತು ಕೊನೆ ಸೀನ್ ಅಂತೂ ತುಂಬ ಟಚಿಂಗ್ ಆಗಿತ್ತು ಹೃದಯವಾಗಿ. ಖಂಡಿತವಾಗ್ಲೂ ಇದರಿಂದ ಸಮಾಜದಲ್ಲಿ ಗಂಡು ಮಕ್ಕಳು ಚೇಂಜ್ ಆಗಬೇಕು ಅನ್ನೋದೊಂದು ಫೀಲ್ ನನಗೆ ಬಂದಿದೆ.
Thank you.